ನಮಸ್ಕಾರ ಸ್ನೇಹಿತರೆ, Mohitha real estate ಸ್ವಾಗತ. ಇಲ್ಲಿ ಕಾಣಿಸ್ತಿರೋಂಥ ಜಾಗ 36 ಕುಂಟೆ, ಸೂಪರ್ ಆಗಿದೆ ಜಾಗ ನೋಡಿ. ಒಂದೇ ಪಾತಿ. ಈ ತೇವರಿಯಿಂದ ಕಾಣಿಸ್ತಿಲ್ಲ ಕಬ್ಬು ಅಲ್ಲಿವರೆಗೂ ಒಂದು 90 ಅಡಿ ಬರ್ಬೋದು ರೋಡ್ಗೆ. ನಿಮಗೆಲ್ಲಿ ಬೋರ್ ಅವಶ್ಯಕತೆ ಇಲ್ಲ, 2 ಸತಿ ಚಾನಲ್ ನೀರು ಬರುತ್ತೆ. ಬೇಕು ಅಂದರೆ ತೋಟ ಬೇಕಾದ್ರೂ ಮಾಡ್ಕೋಬೋದು, ಜಮೀನೇನು ಅಳದಲ್ಲಿಲ್ಲ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಸಾಯಿಲು ಬಂದು ರೆಡ್ ಸಾಯಿಲು, ನೀರು ಬಿಟ್ಟು ಬಿಟ್ಟು ಈ ಥರ ಬ್ಲ್ಯಾಕ್ ಥರ ಕಾಣುತ್ತೆ ನೋಡಿ. ಈ ಥರ 22 ತೆಂಗಿನ ಮರ ಇದೆ, ತುಂಬ ಚೆನ್ನಾಗಿದೆ. ನಿಮಗೆ ಇದು ದೊಡ್ಡಿಯಿಂದ 7 ಕಿಲೋಮೀಟ್ರು, KM ದೊಡ್ಡಿಯಿಂದ 7 ಕಿಲೋಮೀಟ್ರು. ಮತ್ತು ಹಲಗೂರಿಂದ ಬಂದರೆ ನಿಮಗೆ 13 14 ಕಿಲೋಮೀಟ್ರು. ಸೂಪರ್ ಇರೋಂಥ ಜಾಗ. ನಿಮಗೆ ಹೈವೇಗೆ, ಸ್ಟೇಟ್ ಹೈವೇಗೆ ಬಂದು ಒಂದು 300 ಮೀಟ್ರ್ ಅಷ್ಟೇ ದೂರದಲ್ಲಿರೋಂಥ ಜಾಗ. ಸೂಪರಾಗೈತೆ ಸಾಯಿಲ್ ಮಾತ್ರ, ಒಳ್ಳೆ ಮಣ್ಣು, ಕಲ್ಲು ಮಿಶ್ರಿತ ಮಣ್ಣು ನೋಡಿ. ಈ ಥರ ಒಳ್ಳೆ ತೋಟ ಮಾಡೋಕ್ಕೆ, ಅಡಿಕೆ ತೆಂಗು ಮಾಡೋಕ್ಕೆ ಸೂಪರ್ ಆಗೈತೆ ಜಾಗ ಮಾತ್ರ ನೋಡಿ. ತೆಂಗಿನ ಮರಗಳು ಈ ಥರ ಇದೆ. 37 ಕುಂಟೆ, ಸಿಂಗಲ್ RTC, ತಂಟೆ ತಕರಾರು ಏನಿಲ್ಲ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. 3 ಪಾತಿ, ಎರಡೇ ಪಾತಿ ಬರೋದು. 37 ಕುಂಟೆಗೆ 20 ತೆಂಗಿನ ಮರ ಇದೆ. ಎಲ್ಲ ಫಲ ಬರ್ತದೆ ನೋಡಿ, ಈ ಥರ ಫಲ ಇದೆ. ಸೂಪರ್ ಆಗಿದೆ ಜಾಗ ಮಾತ್ರ. ಮೆಟ್ಲಿಂಗ್ ರೋಡು 300 ಕಿಲೋಮೀಟ್ರ್, 300 ಮೀಟ್ರ್ ಬರಲ್ಲ, ಒಂದು 150-200 ಮೀಟ್ರ್ ಬರ್ಬೋದು. ದೊಡ್ಡಿಂದ ಬೇರೆ ಕೇವಲ 7 ಕಿಲೋಮೀಟ್ರ್ ಅಷ್ಟೇ. ಚಿಕ್ಕದಾಗಿ ಫಾರಮ್ ಹೌಸ್ ಮಾಡ್ಕೊಳ್ಳೋರಿಗೆ ಸೂಪರ್ ಆಗೈತೆ ಜಾಗ. ಹದ್ದು ಬಸ್ಸೆಲ್ಲ ಆಗಿ ಕಲ್ಲು ನೆಟ್ಟವ್ರೆ ಇಲ್ಲಿಂದ ಅಲ್ಲಿವರೆಗೂ. ಇದೇ ರಸ್ತೆ. ಈ ರಸ್ತೆಗಿರೋಂಥ ಜನ ಬಸ್ ಹೋಗ್ತಾ ಇದೆಯಲ್ಲ ಅದೇ ರೋಡು. ಇಲ್ಲಿ ಬಸ್ ರೂಟ್ ನಿಮಗೆ ಬೆಂಗಳೂರಿಂದ ಒಂದು 10 ನಿಮಿಷಕ್ಕೊಂದು ಬಸ್ ಬರುತ್ತೆ, ಯಾವ ರೀತಿ ತೊಂದರೆ ಇಲ್ಲ. ಅದೇ ಬಸ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಡಾಂಬರ್ ರಸ್ತೆ. ಇದು ವಿಲೇಜ್ ವಿಲೇಜ್ ಹೋಗುತ್ತೆ, ಯಾವುದಿರೋ ಡಾಂಬರ್ ಆಗುತ್ತೆ. ಸೂಪರ್ ಇಂಥ ಜಾಗ. ಆ ಗಾಡಿ ನಿಂತಿದೆಯಲ್ಲ ಅಲ್ಲೇ ನೋಡಿ, ಟೆಂಪೋ ಹೋಗ್ತಾ ಇದೆಯಲ್ಲ ಅದೇ ಬಸ್ ರೋಡು. ಸೂಪರ್ ಇದೆ ಸಾಯಿಲು, ರೇಟ್ ಸಾಯಿಲೆ. ಇವರು 76 ಲಕ್ಷ ಎಕರೆ ಫೈನಲ್ ಅಂತಂದರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.